Actually ಈ ಸಿನಿಮಾಗೆ Puneeth sir is a very integral part. So ಹಾಗಾಗಿ ಮಾತು ಶುರು ಮಾಡೋದಕ್ಕಿಂತ ಮುಂಚೆ ಅಪ್ಪು ಸರ್ನ ನೆನೆಸ್ಕೊಂಡು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅಫ್ಕೋರ್ಸ್ ಎಲ್ರಿಗೂ ಕೂಡ ಆ, ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಆ, ಇವತ್ತು ಎಲ್ರಿಗೂ ಗೊತ್ತಿರೋ ಹಾಗೆ ಒಂದು ಟ್ರಾಜಿಡಿ ನಡೆದಿದೆ. One of the most talented directors ಆಗಿರುವಂಥ ಗುರುಪ್ರಸಾದ್ ಸರ್ ಅವರ ನಿಧನ. ಸೊ ಹಾಗಾಗಿ I think ನನಗೆ ಅನಿಸಿದ್ದು ಒಂದೇ, ಆ, ಮಾನಸಿಕ ಖಿನ್ನತೆ ಅನ್ನೋದು ಬಹಳ ಕೆಟ್ಟದಾಗಿ ಹರಡ್ತಾ ಇರುವಂಥ ಒಂದು ಕಾಯಿಲೆ. ಆ್ಯಕ್ಚುಲಿ ಇದನ್ನ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವರು ಕೂಡ ಸೆಕೆಂಡ್ ಮೋಸ್ಟ್ ಪವರ್ಫುಲ್ ಡಿಸೀಸ್ ಅಂತ ನೇಮ್ ಮಾಡಿದ್ದಾರೆ. ಅವ್ರು ಹೇಳೋ ಪ್ರಕಾರ ಎರಡು ಸಾವಿರದ ಮೂವತ್ತರಷ್ಟೊತ್ತಿಗೆ ಎಲ್ಲ ಕಾಯಿಲೆಗಳನ್ನು ಮೀರಿಸಿ ಇದು ನಂಬರ್ ಒನ್ ಕಾಯಿಲೆ ಆಗುತ್ತೆ ಅಂತ ಹೇಳ್ತಾರೆ ಅವರು. ಸೊ ಅದು ಕೇಳಿದಾಗ, ಇದು ಆರು ತಿಂಗಳ ಮುಂಚೆ ಒಂದು ಆರ್ಟಿಕಲ್ ನೋಡಿದ್ದೆ ನಾನು, ಸ್ವಲ್ಪ ಎಕ್ಸಾಜರೇಟ್ ಮಾಡ್ತಾ ಇದ್ದಾರಾ ಅಂತ ಅನ್ಸಿತ್ತು. ಬಟ್ ಜಗತ್ತಲ್ಲಿ ಆಗ್ತಾ ಇರುವಂತಹ ಘಟನೆಗಳನ್ನ ನೋಡಿದಾಗ ಎಲ್ಲೋ ಅವರ ಊಹೆ ಸಮೀಕ್ಷೆ ಕರೆಕ್ಟಾಗಿ ಇದೆ ಅಂತ ಅನ್ನಿಸ್ತಾ ಇದೆ. ಇದೆಲ್ಲ I think ನಮ್ಮ ಲೈಫ್ ಸ್ಟೈಲ್, ಜಗತ್ತು ಯಾವ ರೀತಿ ಮೂವ್ ಆಗ್ತಾ ಇದೆ, ಅದರಿಂದ ಹುಟ್ಕೊಳ್ಳುವಂತಹ ಆ, ಆರೋಗ್ಯದ ಸಮಸ್ಯೆಗಳು. ಸೊ ಹಾಗಾಗಿ ಮೊದಲನೇದಾಗಿ I think ನಮ್ಗೇನಾದ್ರು ಸಹಾಯ ಬೇಕು ಅಥವಾ ಏನಾದ್ರು ಕಷ್ಟ ಆಗ್ತಾ ಇದೆ ಅಂತ ಹೇಳಿದ್ರೆ ಅದನ್ನ ಇನ್ನೊಬ್ಬರ ಹತ್ರ ಹೇಳ್ಕೊಳ್ಳೋದ್ರಲ್ಲಿ ಖಂಡಿತ ತಪ್ಪಿಲ್ಲ. ಸೊ ಹಾಗಾಗಿ I think ಮೊದಲನೇದು ನಾನು ಎಲ್ರಿಗೂ ಹೇಳೋದಕ್ಕೆ ಏನು ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, if we need help, ಸಹಾಯ ಕೇಳೋದ್ರಲ್ಲಿ ಖಂಡಿತವಾಗ್ಲೂ ಏನೂ ತಪ್ಪಿಲ್ಲ. ಆ್ಯಂಡ್ ಈ ರೀತಿಯಾದಂಥ ಘಟನೆಗಳು ನಡೀದೇ ಇರಲಿ ಅನ್ನೋದಷ್ಟೇ ನನ್ನ ಒಂದು ಆಸೆ. ಅದು ಎಸ್ಪೆಷಲಿ ಗರುಡ ಪುರಾಣ ಅಂತ ಹೇಳಿದ್ರೆ ಕೆಟ್ಟದನ್ನೆಲ್ಲ ಕಿತ್ತು ಬಿಸಾಕೋದಕ್ಕೆ ಹೇಗೆ ಅನ್ನೋದಕ್ಕೆ ಒಂದು ಮಾರ್ಗದರ್ಶನ ನೀಡುತ್ತೆ ಗರುಡ ಪುರಾಣ. ಸೊ ನನಗೆ ಮಾನಸಿಕ ಖಿನ್ನತೆ ಬಗ್ಗೆ ಅಥವಾ ಏನಾದರೂ ಈ ಥರ ಡಿಪ್ರೆಷನ್, ಮೆಂಟಲ್ ಹೆಲ್ತ್ ಇಶ್ಯೂಸ್ ಬಗ್ಗೆ ಏನಾದರೂ ಒಂದನ್ನ ನಾವು ಯೋಚನೆ ಮಾಡ್ಬೇಕಂತ ಹೇಳಿದ್ರೆ, ಮೊದಲು ನಾವು ಬಟ್ಟೆ ಚೆನ್ನಾಗಿದೆಯಾ, ಬಟ್ಟೆ ಕ್ಲೀನ್ ಆಗಿದೆಯಾ, ನಾವು ಸ್ನಾನ ಮಾಡಿದ್ದೀವಿ, ಅದ್ರ ಬಗ್ಗೆ ಆಲೋಚನೆ ಮಾಡ್ತೀವಿ. ಆದ್ರೆ ನಾವು ಯೋಚನೆ ಮಾಡೋ ಆಲೋಚನೆಗಳು, ನಮ್ಮ ಮನಸ್ಸಿನಲ್ಲಿರುವಂತಹ ಯೋಚನೆಗಳು, ಇವನ್ನೆಲ್ಲ ಕರೆಕ್ಟ್ ಆಗಿದೆಯಾ, ಚೆನ್ನಾಗಿದೆಯಾ, ಒಳ್ಳೆ ಯೋಚನೆಗಳಿದೆಯಾ ಅನ್ನೋದ್ರ ಬಗ್ಗೆ ನಾವು ಒಂದು ಸ್ವಲ್ಪ ಯೋಚನೆ ಮಾಡೋದಕ್ಕೆ ಶುರು ಮಾಡಿದ್ರೆ ಖಂಡಿತವಾಗ್ಲೂ I think ನಾವು ಒಳ್ಳೆಯವರಾಗ್ತೀವಿ, ಸಮಾಜನೂ ಆ, ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಆ, ಯಾವುದೇ ರೀತಿಯಾದಂಥ ಈ ಥರ ಕೆಟ್ಟ ಘಟನೆಗಳು ಮುಂದೆ ನಡೀದೇ ಇರಲಿ ಅನ್ನೋದು ಅಷ್ಟೇ ನನ್ನ ಒಂದು ಆಸೆ. ಆ್ಯಂಡ್ ಅದು ಅವ್ರು ತಗೊಂಡಿರೋಂಥ ಒಂದು ನಿರ್ಧಾರ. ಸೊ ಹಾಗಾಗಿ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಎಲ್ಲೇ ಇದ್ರೂ ನೆಮ್ಮದಿಯಾಗಿರಲಿ, ಕುಟುಂಬದವ್ರಿಗೆ ಆ, ಶಕ್ತಿ ಸಿಗಲಿ ಅಂತಷ್ಟೇ ಕೇಳ್ಕೊಳ್ತೀವಿ. ಆ್ಯಂಡ್ ಗರುಡ ಪುರಾಣ, ರುದ್ರ ಗರುಡ ಪುರಾಣ ಬಗ್ಗೆ I think teaser ಲಾಂಚಲ್ಲಿ ಕೂಡ ನಾವು ಸಾಕಷ್ಟು ಮಾತಾಡಿದ್ವಿ. I think a fabulous team. ನನಗೆ ಚಿತ್ರತಂಡದ ಬಗ್ಗೆ ಎಷ್ಟು ಸಂತೋಷ ಇದೆ ಅಂತ ನಾನು ಕಳೆದ ಬಾರಿ ಮಾತಾಡಿದ್ದೆ. ಎಸ್ಪೆಷಲಿ ಆ್ಯಕ್ಚುಲಿ ಒಂದು ಕಥೆ ಮೇಲೆ ಒಂದು ಕಾನ್ಫಿಡೆನ್ಸ್ ಇದೆ ಅಂತ ಹೇಳಿದಾಗ ಇಬ್ಬರು ವ್ಯಕ್ತಿಗಳು ಬಹಳ ಮುಖ್ಯ ಆಗ್ತಾರೆ. ಮೊದಲನೇದಾಗಿ ನಿರ್ದೇಶಕರು ಅದನ್ನ ಬಹಳ ಕನ್ವಿಕ್ಷನ್ ಇಂದ ಡೆಲಿವರ್ ಮಾಡೋದಕ್ಕೆ ಒಂದು ಕನ್ವಿಕ್ಷನ್ ಇರಬೇಕು. ಅಂಡ್ ಆ ಒಂದು ಕನ್ವಿಕ್ಷನ್ಗೆ ಈಕ್ವಲ್ ಆಗಿ ಬ್ಯಾಕ್ ಮಾಡಿ, ಇಲ್ಲ ನೀವು ಮುಂದೆ ಹೋಗಿ, ಯಾವುದಕ್ಕೂ ತಲೆ ಕೆಡ್ಸ್ಕೊಳ್ಬೇಕು ತಲೆ ಕೆಡ್ಸ್ಕೊಳ್ಬೇಡಿ ಅಂತ ಹೇಳೋದಕ್ಕೆ ಒಬ್ರು ನಿರ್ಮಾಪಕರು ಇರಬೇಕು. I think ಈ ಒಂದು ಚಿತ್ರದಲ್ಲಿ ನನಗೆ ಬಹಳ ಖುಷಿ ಕೊಡೋ ವಿಚಾರ ಏನಂತ ಹೇಳಿದ್ರೆ, ಅವರಿಬ್ಬರ ಒಂದು ಕನ್ವಿಕ್ಷನ್ ಏನಿದೆ ಅದನ್ನ ನೋಡಿದ್ರೆ ಆ, ನನಗೆ ತುಂಬಾ ಅಂದ್ರೆ ಖುಷಿ ಆಯಿತು. ಸೊ ಹಾಗಾಗಿ ನಿರ್ದೇಶಕರಿಗೆ ಮತ್ತೆ ನಿರ್ಮಾಪಕರಿಗೆ ಅಬ್ಸಲ್ಯೂಟ್ಲಿ ಹ್ಯಾಟ್ಸ್ ಆಫ್. ಯಾಕಂದ್ರೆ ಹೊರಗಡೆ ಹೋದ್ರೆ ಓಕೆ, ಇಂಡಸ್ಟ್ರಿಗೆ ಈಗ ಓಕೆ, ಇಲ್ಲಿ ಯಾವುದೋ ಸಿನಿಮಾಗಳು ವರ್ಕ್ ಆಗಲಿಲ್ಲ, ಅದಾಗಲಿಲ್ಲ, ಹಂಗೆ ಹಿಂಗೆ ಏನೋ ಚರ್ಚೆಗಳಿರ್ತವೆ. ಅದೆಲ್ಲ ಯಾವುದು ಇದಲ್ಲ ಸರ್. ನಾವು ಒಳ್ಳೆ ಸಿನಿಮಾ ಮಾಡೋಣ, ಮಿಕ್ಕಿದೆಲ್ಲ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಸಿನಿಮಾ ಚೆನ್ನಾಗಿ ಮಾಡೋಣ, ಜನರ ಮುಂದೆ ಹೋಗೋಣ ಅನ್ನೋದು ಇದಿದೆಯಲ್ಲ, ಇಷ್ಟೇ ಸಿಂಪಲ್ ಇರೋದು. ಸಿನಿಮಾ ಮಾಡಕ್ ಬೇಕಾಗಿರೋದು ಅಷ್ಟೇ. ಕತೆ ಚೆನ್ನಾಗಿದೆಯಾ, ನಮಗೆ ನಂಬಿಕೆ ಇದೆಯಾ, ನಾವು ಅದನ್ನ ಮಾಡಬೇಕು, ಮಿಕ್ಕಿದೆಲ್ಲ ತಾನಾಗ್ ತಾನೇ ನಡೆಯುತ್ತೆ. ಸೊ ಹಾಗಾಗಿ ಈ ಒಂದು ಸಿನಿಮಾಗೆ ಆ ಒಂದು ಕನ್ವಿಕ್ಷನ್ ಇದ್ದಿದ್ದಕ್ಕೆ ನನಗೆ ಬಹಳ ಖುಷಿ ಇದೆ. ಇನ್ಫ್ಯಾಕ್ಟ್ ತಂಡದ ಟೀಮ್ ಮೆಂಬರ್ಸ್ ಎಲ್ಲರ ಬಗ್ಗೆನೂ ನಾನು ಟೀಸರಲ್ಲಿ ಮಾತಾಡಿದ್ದೆ, ಬಹಳ ಖುಷಿ ಇದ್ದಿದ್ದು. ನನಗೆ ಅವತ್ತು ಅವಿನಾಶ್ ಸರ್ ಸಿಕ್ಕಿರಲಿಲ್ಲ. ಬಹಳ ಖುಷಿ ಕೊಡೋ ವಿಷಯ ಏನು ಅಂತ ಹೇಳಿದ್ರೆ, ನನಗೆ ಪರ್ಸ್ನಲಿ ಯಾವಾಗಲಾದರೂ ಅಂದರೆ ನೀವಿದ್ದೀರಾ ಅಂತ ಹೇಳ್ತಾರಲ್ಲ ಸರ್, ಯಾರಾದರೂ ಯಾರು ನಿಮಗೆ ಚಿತ್ರರಂಗದಲ್ಲಿ ಅಥವಾ ಏನೋ ಗುಡ್ ಆಕ್ಟರ್ಸ್ ಅಂತ ಹೇಳಿದಾಗ ನಾನು would always rate him. I think ನನಗೆ ಪರ್ಸ್ನಲಿ ಅನ್ಸೋ ಹಾಗೆ ನಮ್ಮ ಇಂಡಿಯನ್ ಫಿಲ್ಮ್ ಇಂಡಸ್ಟ್ರಿನಲ್ಲಿ one of the finest actors ಅವರು. ಆ್ಯಂಡ್ ಅವತ್ತು ಸಿಕ್ಕಿರಲಿಲ್ಲ ನೀವು. ಆ, ಇವತ್ತು ಅಂದರೆ ಕವಲುದಾರಿನಲ್ಲಿ ಕೇವಲ ಎರಡೇ ಎರಡು ಶಾಟ್ ಇತ್ತು ನನ್ನ ನಿಮ್ಮ ಜೊತೆ. ಇಲ್ಲಿ ಅಟ್ಲೀಸ್ಟ್ ಸ್ವಲ್ಪ ಸೀನ್ಸ್ಗಳಿದ್ದಾವೆ. I was very happy. And of course Sridhar sir, I think ನಮ್ಮ ಚಿತ್ರರಂಗದಲ್ಲಿ ನಟರು ಅಂದರೆ ಸೀನಿಯರ್ ಆ್ಯಕ್ಟರ್ಸ್ನ ನೋಡಿದಾಗ ನನಗೆ I learn so much from him. ಅಂದರೆ ಪ್ರತಿ ಸೀನಲ್ಲೂ ಕೂಡ ಒಂದು ಪ್ರಿಪ್ರೇಷನ್ ಅಂತ ಇರುತ್ತಲ್ಲ, ಆ ಕಾರಣದಿಂದಲೇ ಅವರು ಆ ಕಾರಣದಿಂದನೇ ಇಷ್ಟು ವರ್ಷ ಆದ್ಮೇಲೂ ಕೂಡ ಸ್ಕ್ರೀನ್ ಮೇಲೆ ಬಂದಾಗ ಒಂದು ಫ್ರೆಶ್ನೆಸ್ ಕಾಣುತ್ತೆ ಅವರು. ಪ್ರತಿ ಒಂದೊಂದು ಸೀನಲ್ಲೂ ಕೂಡ ಡೈಲಾಗ್ ಹೇಳೋದು ಕಡೆಯ ಕೆಲಸ. ನನಗನ್ಸೋದು ಒಬ್ಬ ನಟನಿಗೆ ಡೈಲಾಗ್ ಅನ್ನೋದು ಅದು ಕಡೆಗೆ ಬರುವಂಥ ಒಂದು ಕೆಲಸ. ಅದಕ್ಕಿಂತ ಮುಖ್ಯವಾಗಿ ಸೀನ್ ಬಗ್ಗೆ ಯೋಚನೆ ಮಾಡಬೇಕಿಲ್ಲ, ಪಾತ್ರ ತಲೆಯಲ್ಲಿರಬೇಕು. ಸೊ ಅವ್ರಿಗೆ ಪಾತ್ರ ತಲೆಯಲ್ಲಿರುತ್ತೆ, ಪಾತ್ರ ಹೆಂಗ್ ಮಾಡುತ್ತೆ ಅನ್ನೋದು ಕರೆಕ್ಟ್ ಆಗಿರುತ್ತೆ. ಅದಕ್ಕೆ ಮ್ಯಾಚ್ ಆಗೋ ಲೈನ್ ಇದ್ರೆ ಅದನ್ನ ಎಷ್ಟು ಅದ್ಭುತವಾಗಿ ಡೆಲಿವರ್ ಮಾಡಿರ್ತಾರೆ. ನನಗೆ ಅದು ಆ ಪ್ರಾಸೆಸ್ ನೋಡಿದಾಗ ನನಗೂ ಬಹಳ ಖುಷಿ ಆಯಿತು. ಸೊ ಹಾಗಾಗಿ some of the you know most senior wonderful actors ಜೊತೆಗೆ ಸ್ಕ್ರೀನ್ ಸ್ಪೇಸ್ನ ಶೇರ್ ಮಾಡೋದಕ್ಕೆ ಅವಕಾಶ ಸಿಕ್ಕಿದ್ದಕ್ಕೆ I am extremely happy. In fact ನನಗೆ ಯಾವಾಗಲೂ ಮುಜುಗರ, ಯಾಕೆ ಅಂತ ಹೇಳಿದ್ರೆ ಸಿನಿಮಾನ ಪಬ್ಲಿಸಿಟಿ ಮಾಡಬೇಕಾದ್ರೆ ಸಾಮಾನ್ಯವಾಗಿ ಒಬ್ಬ ಅಂದರೆ ಒಂದು ಮುಖ ನಾ ಹಾಕಿ ನಾವು ಮಾರ್ಕೆಟಿಂಗ್ ಹೋಗ್ತೀವಿ. ನನ್ಗೆ ಯಾವಾಗಲೂ ಅನ್ಸುತ್ತೆ ಅಂದರೆ it's a team effort always, but marketing ಕಾರಣಕ್ಕೆ ಹೆಂಗೆ ನಾವು ಅದನ್ನ ಎಲ್ಲರನ್ನೂ ತರ್ಬೋದು ಪೋಸ್ಟರ್ಸ್ ಮೇಲೆ ಅಂತ ನನಗೆ ಯಾವಾಗಲೂ ಅನ್ನಿಸ್ತಾ ಇರುತ್ತೆ. ಬಟ್ ಯುನೋ ಹಾಗಾಗಿ maybe just for marketing purpose ನಾವು ಮುಂದೆ ಇರ್ತೀವಿ ಅಷ್ಟೇ. ಬಟ್ ಅದಲ್ಲದೆ I think it's an absolute absolute fantastic team. ಅವರೆಲ್ಲರ ಮುಂದೆ ನಾನು ನಿಂತ್ಕೊಳ್ಳೋದಕ್ಕೆ ನನಗೆ ಯಾವಾಗಲೂ ಮುಜುಗರ. ಆ್ಯಂಡ್ ಸಿನಿಮಾ ಇವಾಗ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು Confirm because cinema ready ಇದೆ ಆಲ್ಮೋಸ್ಟ್. ಇನ್ನೇನು ಸದ್ಯದಲ್ಲೇ ಸೆನ್ಸರ್ಗೆ ಹೋಗ್ತಾ ಇದ್ದೀವಿ. So we are all set. Cinema ಹೇಗೆ ಅಂದ್ಕೊಂಡಿದ್ದೀವಿ ಖಂಡಿತವಾಗ್ಲೂ ಹಾಗೆ ಮೂಡಿ ಬಂದಿದೆ. ಆ್ಯಂಡ್ ಖಂಡಿತವಾಗ್ಲೂ ನಮಗೆ ಸಂತೋಷ ಇದೆ ಸಿನಿಮಾ ಮೇಲೆ. ಇಪ್ಪತ್ತೇಳನೇ ತಾರೀಕು ಆ, ಇವಾಗ ನೀವು ಹೇಳಿದ ಹಾಗೆ ಆ್ಯಕ್ಚುಲಿ ಶ್ರೀಧರ್ ಸರ್ ಒಂದು ಒಳ್ಳೆ ಪಾಯಿಂಟ್ ಹೇಳಿದ್ರು. ಆಮ್, ನಾವು ಇಂಡಸ್ಟ್ರಿ ಅನ್ನೋದು ಬೆಂಗಳೂರಿಗೆ ಕೇಂದ್ರೀಕೃತವಾಗಿದೆ. ಸೊ ನಾವು ಅದನ್ನ ಹೊರಗಡೆ ತಲುಪಿಸ್ಬೇಕು, ಹೊರಗಡೆ ಹೋಗಬೇಕು ಅಂತ ಹೇಳಿದಾಗ ಆ, ನಮ್ಮ ಕಡೆಯಿಂದ ಒಂದು ಪ್ರಯತ್ನ ಯಾವಾಗಲೂ ಇರಲೇಬೇಕು. ಅದು ಪ್ರತಿ ಸಿನಿಮಾದಲ್ಲೂ ನಾವು ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ, ಥಿಯೇಟರ್ ವಿಸಿಟ್ಸ್ ಮಾಡೋದಕ್ಕೆ ಅಥವಾ ಮತ್ತೊಂದಕ್ಕೆ. ಈ ಸಿನಿಮಾಲ್ಲೂ ಆ್ಯಕ್ಚುಲಿ ಲೋಹಿತ್ ಸರ್ ಒಂದು ಪ್ಲ್ಯಾನ್ ಮಾಡಿದ್ರು, ಆಮ್, ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ ನಾವು ಅಲ್ಲಿ ಇವೆಂಟ್ಸ್ಗಳನ್ನ ಮಾಡೋಣ ಅಂತ. ಆಲ್ರೆಡಿ ಅದೊಂದು ಪ್ಲ್ಯಾನ್ ಇದೆ. ನೀವು ಹೇಳಿದ್ದಕ್ಕೆ ಇವಾಗ ಅದನ್ನು ತುಂಬ ಆ್ಯಕ್ಟಿವ್ ಆಗಿ, ಅಗ್ರೆಸಿವ್ ಆಗಿ ಮಾಡಲೇಬೇಕು ಅನ್ನೋ ಒಂದು ಯೋಚನೆ ಕೂಡ ತಲೆಗೆ ಬರ್ತಾ ಇತ್ತು. ಸೊ ಹಾಗಾಗಿ ಅದನ್ನ ನಾವು I think ಇಡೀ ಇಂಡಸ್ಟ್ರಿ ಎಲ್ಲರೂ ಪ್ರತಿ ಸಿನಿಮಾನೂ ಕೂಡ ನಾವು ಆ, ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ನಾವು ಯಾವ ಒಂದು ಆಡಿಯನ್ಸ್ ವರ್ಗನ ಕಳ್ಕೊಂಡಿದ್ದೀವಿ ಥಿಯೇಟರ್ಗೆ ಬರೋದ್ರಿಂದ ಅದನ್ನ ಮತ್ತೆ ರಿವೈವ್ ಮಾಡುವಂಥ ಒಂದು ಕೆಲಸ ಸ್ಟಾರ್ಟ್ ಆದರೆ ಖಂಡಿತವಾಗ್ಲೂ ಮತ್ತೆ ಜನರು ಸಿನಿಮಾನ ಥಿಯೇಟ್ರಲ್ಲೇ ಬಂದು ನೋಡುವಂಥ ಒಂದು ಕಲ್ಚರ್ನ ಉಳಿಸ್ಕೊಳ್ಳೋದಕ್ಕೆ ಮತ್ತೆ ಬೆಳೆಸೋದಕ್ಕೂ ಕೂಡ ಸಹಾಯ ಆಗುತ್ತೆ. ಸೊ ಹಾಗಾಗಿ ಪಬ್ಲಿಸಿಟಿಗೆ ಅದನ್ನ ಪ್ರಯತ್ನ ಪಡ್ತೀವಿ ಅಂತ ಹೇಳ್ತಾ, ಆಕ್ಚುಲಿ ಇವತ್ತು ನಾನು ಮಾತಾಡೋದಕ್ಕೆ ಪ್ರಿಪೇರ್ ಆಗಿರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಸಾಂಗ್ ರಿಲೀಸ್ ಅಲ್ವಾ, I think ಇದು ಮೋಸ್ಟ್ಲಿ ಮ್ಯೂಸಿಕ್ ಡೈರೆಕ್ಟರ್ ಅವರ ಒಂದು ದಿನ. So he will have the spotlight, ಅವರೇ ಎಲ್ಲ ನೋಡ್ಕೊಳ್ತಾರೆ ಅಂತ. ಆ್ಯಂಡ್ I think ನನಗೂ ಬಹಳ ಖುಷಿ ಕೊಟ್ಟಿದ್ದಂಥ ಒಂದು ಸಾಂಗ್. ಇನ್ಫ್ಯಾಕ್ಟ್ ಆ್ಯಕ್ಚುಲಿ ಈ ಸಾಂಗ್ ಶೂಟಿಂಗ್ ಸ್ಟಾರ್ಟ್ ಆದಾಗ ನಾನು ಫಸ್ಟ್ ಯೂಶಲಿ ಕೇಳ್ತೀನಿ ನಿರ್ದೇಶಕರಿಗೆ, ಸರ್ ಫಸ್ಟ್ ಒಂದು ಎರಡು ಮೂರು ದಿನ ಸ್ವಲ್ಪ ಲೈಟ್ ಆಗಿರೋ ಸೀನ್ಸ್ಗಳನ್ನ ಹಾಕೊಳ್ಳಿ, because ನಮಗೂ ಕ್ಯಾರೆಕ್ಟರ್ ಅರ್ಥ ಮಾಡ್ಕೊಳ್ಬೇಕು, ಇಲ್ಲ ತಂಡದ ಜೊತೆ ಸಿಂಕ್ ಆಗೋದಕ್ಕೆ ಸ್ವಲ್ಪ ಟೈಮ್ ಬೇಕು ಅಂತ. ಅವರು ಇಲ್ಲ ಇಲ್ಲ ಸರ್ ಬನ್ನಿ ಆಯಿತು ಮಾಂಟೇಜಸ್ ಮಾಡ್ಕೊಳ್ಳೋಣ ಅಂತ ಹೇಳಿದ್ರು. ನಾವಲ್ಲಿ ಆಯಿತು ನಾನು ಮಾಂಟೇಜಸ್ ಇರುತ್ತೆ ಏನು ಡೈಲಾಗ್ಸ್ ಇರಲ್ಲ ಅಂತ ಹೋದ್ರೆ ಅವರು ಸರ್ ಸಾಂಗ್ ಶೂಟ್ ಅಂದರು. ನಾನು ಸಾಂಗ್ ಶೂಟ್ ಅಂದರೆ ಅಂದರೆ ಈ ಕೋರಿಯೋಗ್ರಫಿ ಏನು, because ಏನೂ ಐಡಿಯಾ ಇಲ್ಲ. ಸರಿ ಇಲ್ಲ ಇಲ್ಲ ನೀವು ಬನ್ನಿ ನಾನು ನೋಡ್ಕೊಳ್ತೀನಿ ಅಂತ. ಆಮೇಲೆ ಇನ್ನೊಂದು ಪ್ರಶ್ನೆ, ಸರ್ ಸಾಂಗ್ ಯಾವುದು, ಯಾರು ಸಾಂಗ್ ರೆಡಿ ಇದೆಯಾ ಅಂತ. ಹ್ಞೂ ಸರ್ ರೆಡಿ ಇದೆ, ಬನ್ನಿ ನೀವು ಮೇಕಪ್ ಹಾಕಿ ಬನ್ನಿ ಅಷ್ಟೊತ್ತಿಗೆ ರೆಡಿ ಆಗುತ್ತೆ ಅಂತಂದ್ರು. ನಾನು ಇದೇನಿದು ಸಾಂಗ್ ಹಿಂಗೆ ಅಂತ. ಆ್ಯಕ್ಚುಲಿ ಆಮೇಲೆ ರೆಡಿ ಹೋದ್ರು ಕಷ್ಟ ಕರೆಕ್ಟಾಗಿ ಅಷ್ಟೊತ್ತಿಗೆ ಸಾಂಗ್ ಬಂತು ನೀಟಾಗೆಲ್ಲ ಫೈನಲೈಸ್ ವರ್ಷನ್ ಇತ್ತು, ಅವ್ರಿಗೆ ಗೊತ್ತಿತ್ತು. ಅಂದರೆ ಸಾಂಗ್ ಆಲ್ರೆಡಿ ಇತ್ತು, ಬಟ್ ಅವ್ರು ಅದನ್ನು ಕರೆಕ್ಷನ್ಸ್ ಮಾಡಿ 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 ಮ್ಯೂಸಿಕ್ ಡೈರೆಕ್ಟರ್ ಅವರು ಕೂಡ ಅಷ್ಟೇ ಫಾಸ್ಟಾಗಿ ಕರೆಕ್ಷನ್ಸ್ ಮಾಡಿ ಅವತ್ತು ಕೊಟ್ಟಿದ್ದು. ಆ್ಯಂಡ್ ನಾನು ಕೇಳಿಸ್ಕೊಂಡಾಗ ಹೆಂಗೆ ಅಂತ ಹೇಳ್ತೀನಿ, ಇನ್ಸ್ಟೆಂಟಾಗಿ ಇಷ್ಟ ಆಗಿದ್ದಂಥ ಒಂದು ಹಾಡು. ಸೊ ಮೊದಲನೇ ದಿನನೇ ತುಂಬ ಪಾಸಿಟಿವ್ ಆಗಿ ಶೂಟಿಂಗ್ ಸ್ಟಾರ್ಟ್ ಮಾಡೋದಕ್ಕೆ ಈ ಒಂದು ಹಾಡೇ ಆ, ಮೂಲ.